ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈತ್ಮಿಷ್ಟ ಪತ್ನಿ ಚಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಇವತ್ತಿನ ವಿಶೇಷ ದಿನ ಏನು ಅಂತಂದರೆ ಕಡೆ ಕಾರ್ತಿಕ ಮಾಸದ ಅಮಾವಾಸ್ಯೆ, ಅದು ಇನ್ನೊಂದು ಅಂತಂದರೆ ಗುರುವಾರ. ಈ ದಿನ ಸಂಜೆ ಈ ಒಂದು ಸರಳವಾದಂತಹ ಒಂದು ತಂತ್ರವನ್ನು ನೀವು ಮಾಡಿದ್ದೆ ಆಯಿತು ಅಂತಂದರೆ ನಿಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ, ನಿಮ್ಮ ದೇಹದಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ ಹೋಗಿ ಅಖಂಡವಾದಂಥ ಒಂದು ಗುರುಬಲ ಬರುತ್ತೆ. ಬಟ್ ಈ ಸಂಜೆನೇ ನೀವು ಮಾಡಬೇಕು, ಗೊತ್ತಲ್ಲ? ಇದಂತಂದರೆ ತುಂಬ ಅಂದರೆ ತುಂಬ ವಿಶೇಷ. ಗುರುವಾರ ಅಂತಂದರೆ ಗುರು, ಮತ್ತು ಈ ಅಮಾವಾಸ್ಯೆ ಅಂತಂದರೆ ಶನಿ ಕಾರಕತ್ವ. ಅಂತಂದರೆ ಈ ಗುರು ಮತ್ತು ಶನಿ ಎರಡೂ ಸೇರ್ತು ಅಂತಂದರೆ ಭೋಗ ಮತ್ತು ಐಭೋಗ ಅಂತ. ಮತ್ತು ನಿಮ್ಮ ಒಂದು ಸ್ಟಾರ್ ಚೇಂಜ್ ಆಗುತ್ತೆ, ಲಕ್ ಚೇಂಜ್ ಆಗುತ್ತೆ, ಮತ್ತು ಅಪಾರವಂಥ ಒಂದು ಹಣ ಸಂಪತ್ತು ನಿಮ್ಮದಾಗುತ್ತೆ ಈ ದಿನ ಈ ಸರಳವಾದಂತಹ ತಂತ್ರವನ್ನು ಮಾಡೋದ್ರಿಂದ. ಅದಕ್ಕೋಸ್ಕರ ಈ ಸಂಜೆನೇ ಈ ತಂತ್ರವನ್ನು ಮಾಡಿ. ಏನಿಲ್ಲ, ತುಂಬ ಸರಳವಾದ ತಂತ್ರ. ಈ ಸಂಜೆ ಆರು ಗಂಟೆ ಅಂದರೆ ಸೂರ್ಯ ಮುಳುಗಿದ ಮೇಲೆ, ಆರು ಗಂಟೆ ಆರೂವರೆ ಆದಮೇಲೆ ಸಂಪೂರ್ಣವಾಗಿ ಸೂರ್ಯ ಮುಳುಗಿದ ಮೇಲೆ ನೀವು ಗುರುಗಳ ದರ್ಶನವನ್ನು ಮಾಡಿ. ಗುರುಗಳ ದರ್ಶನ ಅಂತಂದರೆ ರಾಯರ ಒಂದು ದರ್ಶನ, ಗುರು ರಾಯರ ಒಂದು ಮಠಕ್ಕೆ ಹೋಗ್ಬಿಟ್ಟು ರಾಯರ ದರ್ಶನವನ್ನು ಮಾಡಿ. ಅಲ್ಲಿ ಹೋಗಿ ತುಳಸಿ ತುಳಸಿ ಕೇಳಿದ್ರೆ ಕೊಡ್ತಾರೆ. ಮತ್ತು ಅಕ್ಷತೆ, ಮಂತ್ರಾಕ್ಷತೆ ಅಂತಲ್ಲ, ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಬನ್ನಿ. ತುಳಸಿ ಮತ್ತು ಮಂತ್ರಾಕ್ಷತೆ ಎರಡನ್ನೂ ನೀವು ಮಿಸ್ ಮಾಡದೆ ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ಬಂದು ನೀವು ಏನು ಮಾಡಬೇಕು ಅಂತಂದರೆ ಒಂದೆರಡು ಕಾಳು ತಲೆ ಮೇಲೆ ಹಾಕ್ಕೊಳ್ಳಿ, ಮತ್ತು ತುಳಸಿ ಈ ಎರಡೂ ತೆಗೆದುಕೊಂಡು ಬಂದು ನೀವು ಏನು ಅಂತಂದರೆ ಆ ಒಂದು ಮಂತ್ರಾಕ್ಷತೆ ಮತ್ತು ತುಳಸಿ ಏನಿದೆ ಅದನ್ನು ನೀವು ದಿಂಬಿನ ಕೆಳಗಡೆ ನೀವು ಇಟ್ಕೊಂಡು ಮಲ್ಕೊಳ್ಳಿ. ಅದೆಲ್ಲ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೋತು ಅಂತಂದರೆ ನಿಮ್ಮ ದೇಹದಲ್ಲಿರುವಂಥ ಎಲ್ಲ ನೆಗೆಟಿವ್ ಎನರ್ಜಿನ ಸಂಕಲ್ಪ ಮಾಡ್ಕೋಬೇಕು, ನೆಗೆಟಿವ್ ಎನರ್ಜಿ ಎಲ್ಲ ಹೇಳ್ಕೊಬಿಡುತ್ತೆ. ಸಿಂಪಲ್. ಆಮೇಲೆ ಆ ಮತ್ತು ನೆಕ್ಸ್ಟು ದಿನ ಏನು ಮಾಡಿದೆ, ಮತ್ತು ಆ ಒಂದು ಮಂತ್ರಾಕ್ಷತೆ ಮತ್ತು ಇದನ್ನು ಇಟ್ಕೊಂಡು ನೀವೇನು ಮಾಡಿ ಅಂತಂದರೆ ನೀವು ಮತ್ತು ಮ ಯಾವುದೋ ತುಳಸಿ ಗಿಡ, ತುಳಸಿ ಎಲೆ ಮತ್ತು ಇದು ಎರಡನ್ನೂ ತೆಗೆದುಕೊಂಡು ನೀವು ಅರಳಿ ಮರಕ್ಕೆ ಹಾಕಿ, ಗೊತ್ತಲ್ಲ? ಯಾಕಂದ್ರೆ ನೀವು ಏನು ಸಂಕಲ್ಪ ಮಾಡ್ಕೋತೀರೋ ಆ ರೀತಿ ಆಗುತ್ತೆ. ನೀವಿಲ್ಲ ನೀವು ಅದನ್ನು ಕಣ್ಗೊತ್ಕೊಂಡು ಆ ಅಕ್ಷತೆನ ಒಂದು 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 ಪೇಪರಲ್ಲಿ ಮತ್ತು ಒಂದು ತುಳಸಿ ಎಲೆ ಎರಡನ್ನೂ ಪೇಪರಲ್ಲಿ ಮಡಿಸಿ ಅದನ್ನು ನೀವು ದಿಂಬು ಕೆಳಗಡೆ ಇಟ್ಕೊಳ್ಳಿ. ಸಂಕಲ್ಪ, ನನಗೆ ಇಷ್ಟು ದುಡ್ಡು ಬರಲಿ, ನನಗೆ ತುಂಬ ಕಷ್ಟ ಇದೆ, ಫೀಸ್ ಕಟ್ಟೋಕ್ಕಾಗ್ತಾಯಿಲ್ಲ, ಅಥವಾ ಇನ್ನೊಂದು ಯಾವುದೋ ಒಂದು ಎರಡು ಲಕ್ಷ ಯಾವುದೋ ಬಿಸ್ನೆಸ್ಸಿಗೆ ಬೇಕು, ನನಗೆ ಆದಷ್ಟು ಬೇಗ ಆಗಲಿ. ನೀವು ಏನು ಅಂದ್ಕೊಂಡು ನೀವು ಅದನ್ನು ಇಟ್ಟು ಇಟ್ಟು ನೀವು ಅಂದ್ಕೊಂಡು ಇಟ್ಕೋತೀರ, ಬೆಳಗ್ಗೆ ಅಷ್ಟರಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಆ ರಿಸಲ್ಟ್ ಏನು ಅಂತಂದರೆ ನೀವು ನಮಗೆ ಕಮೆಂಟ್ ಮಾಡಿ ನೀವು ತಿಳಿಸಿ, ಗೊತ್ತಲ್ಲ. ಹಾಗೆ ಒಂದು ಅದ್ಭುತವಾದಂಥ ಒಂದು ತಂತ್ರಜ್ಞಾನ ಈ ಸಂಜೆನೇ ಈ ಒಂದು ತಂತ್ರವನ್ನು ನೀವು ಮಾಡಿ ಮಿಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ, ಗೊತ್ತಲ್ಲ. ಯಾಕಂದರೆ ತುಂಬ ಅಂದರೆ ತುಂಬ ವಿಶೇಷ ದಿನ. ಮತ್ತು ಗುರುವಾರದ ದಿನ ಅಮಾವಾಸ್ಯೆ ಬಿದ್ದಿದೆ, ಗೊತ್ತಲ್ಲ, ತುಂಬ ರೇರು. ಗುರುವಾರ ಅಂತಂದರೆ ಗುರು ಮತ್ತು ಶನಿ. ಈ ಒಂದು ದಿನ ನೀವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಗುರುಗಳ ಒಂದು ದೇವಸ್ಥಾನಕ್ಕೂ ಸಾಯಿಬಾಬಾ ಆಗಿರ್ಬೋದು, ಅಥವಾ ನಮ್ಮ ರಾಯರಿದ್ದರೆ ರಾಯರ ವಾರ ಆಗಿರ್ಬೋದು, ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಸಂಕಲ್ಪ ಮಾಡ್ಕೊಂಡು ಬಂತು ಅಂತಂದರೆ ಅಷ್ಟೈಶ್ವರ್ಯಗಳು ಪಾಲು. ಯಾವುದೋ ರೀತಿಯ ತಕ್ಷಣ ದುಡ್ಡು ಬರುತ್ತೆ. ಹಣಕಾಸಿನ ಸಮಸ್ಯೆ ಇರೋಂಥವ್ರು, ಅಥವಾ ಮನೇಲಿ ಏನೋ ಒಂದು ಜಗಳ ಆಗ್ತಿತ್ತು, ಆಸ್ತಿ ವಿಚಾರ ಆಗಿರ್ಬೋದು, ಎಲ್ಲ ರೀತಿ ಮತ್ತು ಇಷ್ಟಾರ್ಥಗಳು ನಿಮಗೆ ಈಡೇರ್ತಾ ಬರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ನೀವು ಮಾಡಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಆಗುತ್ತೆ. ನಾನು ನಿಮಗೋಸ್ಕರ ಇವತ್ತು ಸಂಕಲ್ಪವನ್ನು ಮಾಡ್ತೀನಿ ಅಮಾವಾಸ್ಯೆ ದಿನ. ಏನಂತಂದರೆ ಲಾಸ್ಟಲ್ಲಿ ಕಮೆಂಟಲ್ಲಿ ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ ಒಂದಕ್ಕೊಂದು ಸರಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಂತ ಒಂದು ಈ ದಿನ ತಂತ್ರದ ವಿಚಾರ.